ನಮಸ್ತೆ, U K twenty seven Kannada ನ್ಯೂಸ್ಗೆ ಸ್ವಾಗತ. ಚೆನ್ನಮ್ಮನ ಕಿತ್ತೂರು ಬೆಂಗಳೂರಿನಲ್ಲಿ ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಹನ್ನೊಂದು ಜನರು ಮೃತಪಟ್ಟ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ವತಿಯಿಂದ ಕಿತ್ತೂರಿನಲ್ಲಿ ಇಂದು ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಮಂಡಳಿ ಅಧ್ಯಕ್ಷ ಶ್ರೀಕರ್ ಕುಲಕರ್ಣಿ, ಯಾವುದೇ ಸಿದ್ಧತೆ ಇಲ್ಲದೆ ಕಾರ್ಯಕ್ರಮ ಏರ್ಪಡಿಸಿದ್ದು ಸರ್ಕಾರದ ಮೂರ್ಖತನ. ಆರ್ಸಿಬಿ ಗೆಲುವಿನ ಲಾಭ ಪಡೆಯುವ ಉದ್ದೇಶದಿಂದ ಅವೈಜ್ಞಾನಿಕವಾಗಿ ಕಾರ್ಯಕ್ರಮ ನಡೆಸಿದ್ದರಿಂದ ಹನ್ನೊಂದು ಜನರು ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇರವಾಗಿ ಜವಾಬ್ದಾರರಾಗಿದ್ದು, ಅವರಿಬ್ಬರೂ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಸನಗೌಡ್ ಸಿದ್ದರಾಮನಿ, ಪ್ರಮೋದ್ ಕಾಜ್ಕಾರ್, ಅಜ್ಜಪ್ಪ ನೇಗಿನ್ಹಾಳ್, ಮಂಜುನಾಥ್ ಅಡಿಬಟ್ಟಿ, ದನೇಶ್ ವಳಸಂಗ್, ಉಳುವಪ್ಪ ಉಳೇಗಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿ ಲಿಖಿತ ಮುಖಾಂತರ ವಿನಂತಿಸಿರುವ ಸಹಿತ ಯಾವುದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಇವತ್ತು ಆರ್ ಸಿ ಬಿ ಟೀಮಲ್ಲಿದ್ದಂಥ ರಾಜ್ಯದ ಜನರ ಅಭಿಮಾನ ಮುಖಾಂತರ ಲಕ್ಷಾಂತರ ಜನ ಇವತ್ತು ಆ ಸಂದರ್ಭದಲ್ಲಿ ತಾವೇ ಒಂದು ಕರೆಯನ್ನು ಕೊಟ್ಟಿದ್ದಾರೆ.
ಪೂರ್ವ ನಿಯೋಜಿತವಲ್ಲದ ಕಾರ್ಯಕ್ರಮಗಳನ್ನ, ವಿಧಾನಸೌಧದ ಕಾರ್ಯಕ್ರಮ ಪೂರ್ವ ನಿಯೋಜಿತ ಅಲ್ಲ, ಎಲ್ಲ ಸರ್ಕಾರದ ಮಷಿನರಿ ಪೂರ್ತಿ ವಿಧಾನಸೌಧಕ್ಕೆ ಬರ್ರಿ, ಅಲ್ಲಿ ಸ್ಟೇಡಿಯಂಗೆ ಹೋಗ್ರಿ ಅಂತೇಳಿ ಅನೇಕ ಥರದ ಸ್ಟೇಟ್ಮೆಂಟ್ಗಳ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಜನರನ್ನ ಹಾದಿ ತಪ್ಪಿಸುವಂಥ ಒಂದು ಕೆಲಸವನ್ನು ಮಾಡಿ ಅಲ್ಲಿ ಸರಿಯಾದ ವ್ಯವಸ್ಥೆಯನ್ನ ನಿರ್ವಹಿಸದೆ ಹನ್ನೊಂದು ಜನರದ್ದು ಇದೇನು ದುರ್ಘಟನೆ ಆಗಿದೆ.